ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಗೆಳೆಯರೆ, ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಸಾಮಾನ್ಯ ಜ್ಞಾನ ಭಾಗ ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು ಭಾಗಗಳನ್ನು ಆಲ್ರೆಡಿ ನಾವು ಅಪ್ಲೋಡ್ ಮಾಡಿದ್ದೀವಿ ಗೆಳೆಯರೆ. ಸೊ ಇವತ್ತು ನಾವು ಇಪ್ಪತ್ತೊಂಬತ್ತನೇ ಭಾಗವನ್ನು ನೋಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಪ್ರಶ್ನೆ ಒಂದು, ಬಿಹಾರದಿಂದ ಸಿಪಾಯಿ ದಂಗೆಯನ್ನು ಮುನ್ನಡೆಸಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. Option A Kunwar Singh, option B Nana Saheb, option C Khan Bahadur Khan, option D Tatya Tope. ಬಿಹಾರದಿಂದ ಸಿಪಾಯಿ ದಂಗೆಯನ್ನು ಮುನ್ನಡೆಸಿದವರು ಯಾರಂತ ಕೇಳ್ತಾ ಇದ್ದಾರೆ. ಗೆಳೆಯರೆ, ಸಿಪಾಯಿ ದಂಗೆ ಅಂದ್ರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿದ್ದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ. ಇದನ್ನ ಸಿಪಾಯಿ ದಂಗೆ ಅಂತಲೂ ಕರೀತಾರೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಲೂ ಕರೀತಾರೆ. ಇಲ್ಲಿಂದ ನಮ್ಮ ಸ್ವಾತಂತ್ರ್ಯದ ಪ್ರ ಪಯಣ ಶುರುವಾಗತ್ತೆ ಗೆಳೆಯರೆ, ಓಕೆನಾ? ಸೊ ಪ್ರಶ್ನೆ ಒಂದರ ಸರಿಯಾದ ಉತ್ತರ ಆಪ್ಷನ್ ಎ ಕುವರ್ ಸಿಂಗ್, ಬಿಹಾರ್. ಸಿಪಾಯಿ ದಂಗೆಯನ್ನ ಬಿಹಾರದಿಂದ ಮುನ್ನಡೆಸಿದವರು ಯಾರು ಅಂದ್ರೆ ಕುವರ್ ಸಿಂಗ್. ಅದೇ ರೀತಿ ನಾನಾ ಸಾಹೇಬ್ ಅವರು ಕಾನ್ಪುರದಿಂದ, ಖಾನ್ ಬಹದ್ದೂರ್ ಖಾನ್ ಅವರು ಬರೇಲಿಯಿಂದ, ತಾತ್ಯಾ ಟೋಪಿ ಅವರು ಕಾನ್ಪುರದಿಂದ ಸಿಪಾಯಿ ದಂಗೆಯನ್ನ ಮುನ್ನಡೆಸ್ತಾರೆ. ಯಾವಾಗ? ಸಾವಿರದ ಎಂಟುನೂರ ಐವತ್ತೇಳರಲ್ಲಿ. ಗೆಳೆಯರೆ, ಪ್ರಶ್ನೆ ಎರಡು, ಕೆಳಗಿನ ಸತ್ಯಾಗ್ರಹಗಳನ್ನ ಕ್ರಮವಾಗಿ ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. Option A Ahmedabad Satyagraha, option B sorry A Ahmedabad Satyagraha, B Champaran Satyagraha, C Rowlatt Satyagraha. ಸತ್ಯಾಗ್ರಹಗಳನ್ನ ಕ್ರಮವಾಗಿ ಬರೀರಿ ಅಂತ ಗೆಳೆಯರೆ, ಸತ್ಯಾಗ್ರಹಗಳನ್ನ ಕ್ರಮವಾಗಿ ಬರೀಲಿಕ್ಕೆ ತಮಗೆ ಯಾವ ಸತ್ಯಾಗ್ರಹ ಯಾವ ವರ್ಷದಲ್ಲಿ ನಡೆದಿದೆ ಅನ್ನೋದು ತಿಳಿದಿರ್ಬೇಕಾಗತ್ತೆ. ಅದು ತಿಳ್ಕೊಂಡ್ರೆ ಮಾತ್ರ ನೀವು ಈ ಕ್ವಶನ್ಗೆ ಉತ್ತರ ಬರೆಯಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಬರೆಯಕ್ಕೆ ಸಾಧ್ಯ ಇಲ್ಲ ಗೆಳೆಯರು, ಓಕೆನಾ? ಸೊ ಪ್ರಶ್ನೆ ಎರಡರ ಸರಿಯಾದ ಉತ್ತರಗಳು, ಮೊದಲನೇದು ಚಂಪಾರಣ್ ಸತ್ಯಾಗ್ರಹ ನಡೆದಿದ್ದು ಯಾವಾಗ? ಸಾವಿರದ ಒಂಬೈನೂರ ಹದಿನೇಳರಲ್ಲಿ. ಎರಡನೇದು ಅಹಮದಾಬಾದ್ ಸತ್ಯಾಗ್ರಹ ನಡೆದಿದ್ದು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ. ಮೂರನೇದು ಸಿ ರೌಲತ್ ಸತ್ಯಾಗ್ರಹ ನಡೆದಿದ್ದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿದ್ದು ಕೂಡ ಸಾವಿರದ ಒಂಬೈನೂರ ಹತ್ತೊಂಬತ್ ಹತ್ತೊಂಬತ್ತರಲ್ಲಿ ಗೆಳೆಯರು, ಓಕೆನಾ? ಗೆಳೆಯರೆ, ಪ್ರಶ್ನೆ ಮೂರು, ವೇದಗಳಿಗೆ ಹಿಂತಿರುಗಿ ಈ ಕರೆಯನ್ನ ಯಾರು ನೀಡ್ತಾರೆ ಅಂತ ಕೇಳ್ತಾ ಇದ್ದಾರೆ. Option A Ramakrishna Paramahamsa, option B Vivekananda, option C Jyotiba Phule, option D Dayanand Saraswati. ವೇದಗಳಿಗೆ ಹಿಂತಿರುಗಿ ಸಾವಿರಾರು ಟೈಮ್ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ವೇದಗಳಿಗೆ ಹಿಂತಿರುಗಿ ಇದು ಯಾರ ಹೇಳಿಕೆ, ಯಾರ ವಾಕ್ಯ, ಯಾರ ಕರೆ?
ಗೆಳೆಯರೆ, ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಡಿ ದಯಾನಂದ್ ಸರಸ್ವತಿಯವರು ಹೇಳ್ತಾರೆ. ವೇದಗಳಿಗೆ ಹಿಂತಿರುಗಿ ಅಂತ ದಯಾನಂದ್ ಸರಸ್ವತಿಯವರು ಹೇಳ್ತಾರೆ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಆರ್ಯ ಸಮಾಜವನ್ನ ಇವರು ಸ್ಥಾಪನೆಯನ್ನ ಮಾಡ್ತಾರೆ. ಸ್ವಾಮಿ ದಯಾನಂದ್ ಸರಸ್ವತಿ ಅವರನ್ನ ಭಾರತದ ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಕರೀತಾರೆ ಗೆಳೆಯರೆ. ಇವರ ಮೂಲ ಹೆಸರು ಮೂಲಾಶಂಕರ್ ಅಂತ. ದಯಾನಂದ್ ಸರಸ್ವತಿ ಅವರ ಮೂಲ ಹೆಸರು ಮೂಲಾಶಂಕರ್. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಆರ್ಯ ಸಮಾಜದ ಸ್ಥಾಪನೆಯನ್ನ ಮಾಡ್ತಾರೆ. ಪ್ರಶ್ನೆ ನಾಲ್ಕು, ವಿಜಯನಗರದ ಯಾವ ರಾಜರ ಆಸ್ಥಾನಕ್ಕೆ ವಿದೇಶಿ ಪ್ರವಾಸಿ ಅಬ್ದುಲ್ ರಜಾಕ್ ಭೇಟಿ ನೀಡಿದ್ದರು? ಗೆಳೆಯರೆ, ಕೆ ಪಿ ಎಸ್ ಸಿ ಮತ್ತು ಕೆ ಗಳಲ್ಲಿ ಕೆ ಇ ಎಗಳಲ್ಲಿ ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ. ಹಲವಾರು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೇಳಿದ್ದಾರೆ. ವಿಜಯನಗರದ ಯಾವ ರಾಜರ ಆಸ್ಥಾನಕ್ಕೆ ವಿದೇಶಿ ಪ್ರವಾಸಿ ಅಬ್ದುಲ್ ರಜಾಕ್ ಭೇಟಿ ನೀಡಿದ್ರು ಅಂತ. ಆಪ್ಷನ್ ಎ ದೇವರಾಯ್ ಒಂದು, ಆಪ್ಷನ್ ಬಿ ದೇವರಾಯ್ ಎರಡು, option C Krishnadevaraya, option D Achyutaraya. So ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಬಿ ದೇವರಾಯ ಎರಡು ಗೆಳೆಯರೆ. ಎರಡನೇ ದೇವರಾಯನ ಕಾಲ ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ಇಪ್ಪತ್ತೆರಡರಿಂದ ಸಾವಿರದ ನಾಲ್ಕುನೂರ ನಲವತ್ತಾರು. ಕೃಷ್ಣದೇವರ ಶ್ರೀಕೃಷ್ಣ ದೇವರಾಯನ ಕಾಲ ಸಾವಿರದ ಐದುನೂರ ಒಂಬತ್ತರಿಂದ ಸಾವಿರದ ಐದುನೂರ ಇಪ್ಪತ್ತೊಂಬತ್ತು ಗೆಳೆಯರೆ. ಓಕೆನಾ? ತುಳುವಂಶ ಯಾರು? ಶ್ರೀಕೃಷ್ಣ ದೇವರಾಯ. ಪ್ರಶ್ನೆ ಇದು, ಗುಪ್ತರ ಕಾಲದಲ್ಲಿ ರಚಿಸಲಾದ ದೇವಿ ಚಂದ್ರಗುಪ್ತಂ ಇದರ ಲೇಖಕರು ಯಾರು? Option A Amarasimha, option B Kalidasa, option C Vishakhadatta, option D Shudraka. ಗೆಳೆಯರೆ, ಕಾಳಿದಾಸ ಶಾಕುಂತಲೆ ನೆನಪಿರ್ಬೇಕು. ಅಭಿಜ್ಞಾನ ಶಾಕುಂತಲೆ ಬರೆದಂಥವ್ರು ಕಾಳಿದಾಸರು. ಸೊ ಪ್ರಶ್ನೆ ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ವಿಶಾಖದತ್ತ ಗೆಳೆಯರೆ. ವಿಶಾಖದತ್ತನ ಮುದ್ರಾ ರಾಕ್ಷಸ ನೆನಪಲ್ಲಿ ಇಟ್ಕೊಳ್ಳಿ. ಮುದ್ರಾ ರಾಕ್ಷಸ ಬರೆದಿರುವಂತ ಲೇಖಕ ಅಥವಾ ಕವಿ ಯಾರು? ವಿಶಾಖದತ್ತ. ವಿಶಾಖದತ್ತ ಇನ್ನೊಂದು ಕೃತಿ ಯಾವುದು? ದೇವಿ ಚಂದ್ರಗುಪ್ತಂ. ಯಾರ ಕಾಲದಲ್ಲಿ? ಗುಪ್ತರ ಕಾಲದಲ್ಲಿ ರಚಿಸಲಾದ ದೇವಿ ಚಂದ್ರಗುಪ್ತಮ್ಮ ಬನ್ನ ಬರೆದಂಥವ್ರು ವಿಶಾಖದತ್ತ ಗೆಳೆಯರೆ. ಓಕೆನಾ ಗೆಳೆಯರೆ? ಪ್ರಶ್ನೆ ಆರು, ಕಾಂಗ್ರೆಸ್ಸಿನ ಯಾವ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ ಬೇಡಿಕೆಯನ್ನ ಕಾಂಗ್ರೆಸ್ನ ಗುರಿಯಾಗಿ ಸ್ವೀಕರಿಸಲಾಯಿತು? Option A Lahore, option B Calcutta, option C Madras, option D Nagpur. ಕಾಂಗ್ರೆಸ್ಸಿನ ಯಾವ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯದ ಬೇಡಿಕೆಯನ್ನ ಕಾಂಗ್ರೆಸ್ನವರು ಗುರಿಯಾಗಿ ಸ್ವೀಕರಿಸ್ತಾರೆ ಅಂತ ಕೇ ಹಲವಾರು ಬಾರಿ ಈ ಪ್ರಶ್ನೆಯನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ಗೆಳೆಯರೆ. ಪ್ರಶ್ನೆ ಆರರ ಸರಿಯಾದ ಉತ್ತರ ಆಪ್ಷನ್ ಎ ಲಾಹೋರ್ ಅಧಿವೇಶನ. ಯಾವಾಗ ನಡೆಯುತ್ತೆ? ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ನಡೆಯುತ್ತೆ ಗೆಳೆಯರೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಹತ್ತೊಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಲಾಹೋರ್ ಅಧಿವೇಶನದಲ್ಲಿ ಐತಿಹಾಸಿಕ ಪೂರ್ಣ ಸ್ವರಾಜ್ ಅಂದ್ರೆ ಸಂಪೂರ್ಣ ಸ್ವಾತಂತ್ರ್ಯ ನಿರ್ಣಯವನ್ನ ಅಂಗೀಕರಿಸಿತು. ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಮೂವತ್ತರಂದು ಸಾರ್ವಜನಿಕ ಘೋಷಣೆಯನ್ನ ಮಾಡಲಾಯಿತು ಗೆಳೆಯರೆ. ಗೆಳೆಯ ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ಏಳು, ಸೋನಾರ್ ಅನ್ನು ಯಾವುದಕ್ಕಾಗಿ ಬಳಸಲಾಗುತ್ತದೆ? ಆಪ್ಷನ್ ಎ ಉಪಗ್ರಹವನ್ನು ಪತ್ತೆ ಮಾಡಲು, ಆಪ್ಷನ್ ಬಿ ವಿಮಾನಗಳನ್ನ ಮತ್ತು ಅವುಗಳ ಸ್ಥಾನವನ್ನ ಪತ್ತೆ ಹಚ್ಚಲು, ಆಪ್ಷನ್ ಸಿ ರೇಡಿಯೋ ರಿಸೀವರ್ನಲ್ಲಿ ಸಿಗ್ನಲ್ ಪುನರುಜ್ಜೀವನಗೊಳಿಸಲು, ಆಪ್ಷನ್ ಡಿ ನೀರೊಳಗಿನ ಸಂವಹನಕ್ಕಾಗಿ. ಸೋನಾರನ್ನ ಯಾವುದಕ್ಕೆ ಬಳಸ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಏಳರ ಸರಿಯಾದ ಉತ್ತರ ಆಪ್ಷನ್ ಡಿ ನೀರೊಳಗಿನ ಸಂವಹನಕ್ಕಾಗಿ. ಗೆಳೆಯರೆ, ಅಂಡರ್ ವಾಟರ್ನಲ್ಲಿ ಏನು ಕಮ್ಯುನಿಕೇಶನ್ ಮಾಡ್ತಾರೆ, ಆ ಕಮ್ಯುನಿಕೇಶನ್ ಮಾಡಲಿಕ್ಕೆ sonar is a it's a very important. Sonar ಬಳಸಿಯೇ under ವಾಟರ್ನಲ್ಲಿ communication ಮಾಡಲಾಗತ್ತೆ. ಯಾವುದರಲ್ಲಿ? ಸಬ್ಮರೀನ್ಗಳಲ್ಲಿ ಮುಖ್ಯವಾಗಿ ಬಳಸ್ತಾರೆ ಗೆಳೆಯರೆ. ಪ್ರಶ್ನೆ ಎಂಟು, ಬಂಗಾಳದ ಶಾಶ್ವತ ಕಂದಾಯ ವಸಾಹತು ಯಾರಿಂದ ಪರಿಚಯಿಸಲಾಯಿತು? Option A Lord Clive, option B Lord Cornwallis, option C Lord Hastings, option D Lord Wellesley. ಗೆಳೆಯರೆ, ಬಂದಂಥ ಬ್ರಿಟಿಷ್ ಅಧಿಕಾರಿಗಳಿಗೆಲ್ಲ ಒಂದೇ ಗುರಿ ಇತ್ತು, ಏನಂದ್ರೆ ಲೂಟಿ ಮಾಡಬೇಕು, ಭಾರತವನ್ನ ಲೂಟಿ ಮಾಡಬೇಕು, ಭಾರತದ ರಾಜ್ಯಗಳಿಂದ ಲೂಟಿ ಮಾಡಬೇಕು, ಭಾರತದ ಪ್ರಾಂತ್ಯಗಳಿಂದ ಲೂಟಿ ಮಾಡಬೇಕು, ಭಾರತೀಯ ರೈತರಿಂದ ಕೂಡ ನಾವು ಲೂಟಿಯನ್ನ ಮಾಡಬೇಕು ಅನ್ನುವಂಥ ಒಂದೇ ಉದ್ದೇಶದಿಂದ ಬ್ರಿಟಿಷರು ಹೊಸ ಹೊಸ ಕಾನೂನುಗಳನ್ನ ತರ್ತಾರೆ ಭಾರತಕ್ಕೆ. ಯಾವಾಗ ಯಾವಾಗ ಬ್ರಿಟಿಷ್ ಇಂಡಿಯಾ ಇತ್ತು, ಬ್ರಿಟಿಷ್ ಇಂಡಿಯಾ ಇದ್ದಾಗ ಭಾರತದಲ್ಲಿ ಹೊಸ ಹೊಸ ಕಾನೂನುಗಳನ್ನ ಭಾರತೀಯ ಉದ್ಧಾರಕ್ಕಾಗಿ ತರಲಿಲ್ಲ, ಬ್ರಿಟಿಷರ ಉದ್ಧಾರಕ್ಕಾಗಿ ಭಾರತೀಯರನ್ನ ಲೂಟಿ ಮಾಡುವುದಕ್ಕೋಸ್ಕರ ತರ್ತಾರೆ. ಅದೇ ರೀತಿ ಒಂದು ಶಾಶ್ವತ ಕಂದಾಯ ವಸಾಹತನ್ನ ಪರಿಚಯ ಮಾಡ್ತಾರೆ. ಯಾರು ಅಂತ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಆಪ್ಷನ್ ಬಿ ಲಾರ್ಡ್ ಕಾರ್ನ್ವಾಲಿಸ್. ಇವರು ತಮಗೆ ತಾವು ಲಾರ್ಡ್ ಅಂದ್ರೆ ದೇವರು ಅಂತ ಹೇಳ್ಕೊಳ್ತಾ ಇದ್ರು. ಈಗ ಕೂಡ ನಮ್ಮ ಭಾರತೀಯರು ಕೂಡ ಈಗ ನಾವು ಅದನ್ನೇ ಕರಿತೀವಿ, ಲಾರ್ಡ್ ಕಾರ್ನ್ವಾಲಿಸ್, ಲಾರ್ಡ್ ಡಾಲ್ಹೌಸಿ ಅಂತ. ಲಾರ್ಡ್ ಅನ್ನ ಬಿಡಬೇಕು, ಓನ್ಲಿ ಕಾರ್ನ್ವಾಲಿಸ್ ಅಂತ ಕರಿಬೇಕು, ಓಕೆನಾ? ಸೊ ಸಾವಿರದ ಏಳ್ನೂರ ತೊಂಬತ್ಮೂರರಲ್ಲಿ ಬಂಗಾಳದ ಎರಡನೇ ಗವರ್ನರ್ ಜನರಲ್ ಕಾರ್ನ್ವಾಲಿಸ್ ಅವರು ಶಾಶ್ವತ ನೆಲೆಯನ್ನ ಪರಿಚಯಿಸಿದರು. ಇದು ಒಡಿಶಾ, ಬಿಹಾರ್ ಮತ್ತು ಬಂಗಾಳದಲ್ಲಿ ಮೊದಲು ಜಾರಿಗೆ ಬಂದ ವಸಾಹತು ವ್ಯವಸ್ಥೆಯಾಗಿದೆ. ಗೆಳೆಯರೆ, ಪ್ರಶ್ನೆ ಒಂಬತ್ತು, ವೈಸರಾಯ್ ನೇಮಿಸಿದ ಹಂಟರ್ ಕಮಿಷನ್ ಯಾವುದರ ತನಿಖೆ ನಡೆಸಿತು? Option A Bardoli Satyagraha, option B Khilafat ಆಂದೋಲನ, ಆಪ್ಷನ್ ಸಿ ಜಲಿಯನ್ ವಾಲಾಬಾಗ್ ದುರ್ಘಟನೆ, ಆಪ್ಷನ್ ಡಿ ಚೌರಿ ಚೌರಾ ಘಟನೆ. ಗೆಳೆಯರಲ್ಲಿ ದುರ್ಘಟನೆ ಅಂತ ಕೊಟ್ಟಿದ್ದಾರೆ, ಆಕ್ಚುಲಿ ಅದು ದುರ್ಘಟನೆ ಅಲ್ಲ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಅದು ಹತ್ಯಾಕಾಂಡ ಮಾಡಿದ್ರು ಬ್ರಿಟಿಷರು. ಸೊ ನಮ್ಮ ಭಾರತೀಯ ಮಕ್ಕಳು, ಹೆಣ್ಣು ಮಕ್ಕಳು, ಚಿಕ್ಕ ಮಕ್ಕಳು ಯಾರನ್ನೂ ನೋಡಿ, ವೃದ್ಧರನ್ನು ಕೂಡ ನೋಡದೆ ಹತ್ಯಾಕಾಂಡವನ್ನ ಮಾಡ್ತಾರೆ. ಬನ್ನಿ ನೋಡೋಣ ಉತ್ತರವನ್ನ. ಗೆಳೆಯರೆ, ಪ್ರಶ್ನೆ ಒಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ವೈಸರಾಯ್ ನೇಮಿಸಿದ ಹಂಟರ್ ಕಮಿಷನ್ ಯಾವುದರ ತನಿಖೆ ನಡೆಸುತ್ತೆ? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ತನಿಖೆಯನ್ನ ನಡೆಸುತ್ತೆ. ಯಾವಾಗ? ಸಾವಿರದ ಒಂಬೈನೂರ ಹತ್ತೊಂಬತ್ತು. ಸೊ ಈ ಹತ್ಯಾಕಾಂಡಕ್ಕೆ ಕಾರಣರಾದಂಥವ್ರು ಯಾರು ಅಂದ್ರೆ ಜನರಲ್ ಡಯರ್. ಗೆಳೆಯರೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣವಾದಂಥವ್ರು ಯಾರು? ಜನರಲ್ ಡಯರ್. ಗೆಳೆಯರೆ, ಪ್ರಶ್ನೆ ಹತ್ತು, ಅಭ್ರಕವನ್ನ ವಿದ್ಯುತ್ ಕೈಗಾರಿಕೆಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ ಏಕೆಂದರೆ? ಆಪ್ಷನ್ ಎ ಇದು ಉತ್ತಮ ವಿದ್ಯುತ್ ವಾಹಕ ಮತ್ತು ಶಾಖದ ಕೆಟ್ಟ ವಾಹಕ. ಆಪ್ಷನ್ ಬಿ ಇದು ಶಾಖ ಮತ್ತು ವಿದ್ಯುತ್ತಿನ ಉತ್ತಮ ವಾಹಕ. ಆಪ್ಷನ್ ಸಿ ಇದು ಶಾಖದ ಉತ್ತಮ ವಾಹಕ ಮತ್ತು ಕೆಟ್ಟ ವಿದ್ಯುತ್ ವಾಹಕ. ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಅಭ್ರಕನ ವಿದ್ಯುತ್ ಕೈಗಾರಿಕೆಗಳಲ್ಲಿ ವ್ಯಾಪಕವಾಗಿ ಬಳಸ್ತಾರೆ ಗೆಳೆಯರೆ, ಯಾಕೆ ಅಂತ ಕೇಳ್ತಾ ಇದ್ದಾರೆ.
ಪ್ರಶ್ನೆ ಹತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ, ಇದು ಶಾಖದ ಉತ್ತಮ ವಾಹಕ ಮತ್ತು ಕೆಟ್ಟ ವಿದ್ಯುತ್ ವಾಹಕ ಗೆಳೆಯರೆ. ಇದು ಶಾಖದ ಒಂದು ಉತ್ತಮ ವಾಹಕವಾಗಿದೆ, ಆದರೆ ಕೆಟ್ಟಂತ ವಿದ್ಯುತ್ ವಾಹಕವಾಗಿದೆ. ಆದ್ರಿಂದ ಅಭ್ರಕವನ್ನ ವಿದ್ಯುತ್ ಕೈಗಾರಿಕೆಗಳಲ್ಲಿ ವ್ಯಾಪಕವಾಗಿ ಬಳಸ್ತಾರೆ. ಗೆಳೆಯರೆ, ಪ್ರಶ್ನೆ ಹನ್ನೊಂದು, ಕೆಳಗಿನ ಯಾವುದನ್ನ ಕಬ್ಬಿಣದ ಅತ್ಯಂತ ಶುದ್ಧವಾದ ರೂಪ ಎಂದು ಪರಿಗಣಿಸಲಾಗುತ್ತದೆ? ಆಪ್ಷನ್ ಎ ಬೀಡು ಕಬ್ಬಿಣ, ಆಪ್ಷನ್ ಬಿ ಎರಕ ಹೊಯ್ದ ಕಬ್ಬಿಣ, ಆಪ್ಷನ್ ಸಿ ಉಕ್ಕು, ಆಪ್ಷನ್ ಡಿ ಮೆತು ಕಬ್ಬಿಣ. ಕಬ್ಬಿಣದ ಅತ್ಯಂತ ಶುದ್ಧವಾದ ರೂಪ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹನ್ನೊಂದರ ಸರಿಯಾದ ಉತ್ತರ ಆಪ್ಷನ್ ಡಿ ಮೆದು ಕಬ್ಬಿಣ ಗೆಳೆಯರೆ. ಮೆದು ಕಬ್ಬಿಣವನ್ನ ಇಂಗ್ಲಿಷ್ನಲ್ಲಿ ಏನ್ ಹೇಳ್ತಾರೆ? ರೋಟ್ ಐರನ್ ಅಂತ ಕರೀತಾರೆ. ಕಬ್ಬಿಣದ ಅತ್ಯಂತ ಶುದ್ಧವಾದ ರೂಪ ಯಾವುದು? ರೋಟ್ ಐರನ್ ಅಥವಾ ಕನ್ನಡದಲ್ಲಿ ಮೆದು ಕಬ್ಬಿಣ. ಗೆಳೆಯರೆ, ಪ್ರಶ್ನೆ ಹನ್ನೆರಡು, ಶೀತ ಪ್ರದೇಶಗಳಲ್ಲಿ ತೀವ್ರ ಚಳಿಗಾಲದಲ್ಲಿ ಪೈಪ್ಲೈನ್ಗಳು ಹೆಚ್ಚಾಗಿ ಒಡೆದು ಹೋಗುತ್ತವೆ, ಇದಕ್ಕೆ ಕಾರಣವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಹೆಚ್ಚಿನ ವಾತಾವರಣದ ಒತ್ತಡ, ಆಪ್ಷನ್ ಬಿ ನೀರಿನ ಪೈಪ್ ಕುಗ್ಗುವಿಕೆ, ಆಪ್ಷನ್ ಸಿ ಘನೀಕರಣದ ನಂತರ ನೀರು ವಿಸ್ತರಿಸುತ್ತದೆ, ಆಪ್ಷನ್ ಡಿ ಇವುಗಳ ಎಲ್ಲರ ಎಲ್ಲದರ ಸಂಯೋಜಿತ ಪರಿಣಾಮ. ಏನಾಗುತ್ತೆ, ಶೀತ ದೇಶಗಳಲ್ಲಿ ತೀವ್ರ ಚಳಿಗಾಲದಲ್ಲಿ ಏನಾಗುತ್ತೆ, ಪೈಪ್ಲೈನ್ಗಳು ಒಡೆದೋಗುತ್ತೆ. ಅದು ಒಡೆಯೋಕೆ ಯಾ ಏನು ಕಾರಣ ಅಂತ ಕೇಳ್ತಾ ಇದ್ದಾರೆ ಗೆಳೆಯರೆ. ಪ್ರಶ್ನೆ ಹನ್ನೆರಡರ ಸರಿಯಾದ ಉತ್ತರ ಆಪ್ಷನ್ ಸಿ ಘನೀಕರಣದ ನಂತರ ನೀರು ವಿಸ್ತರಿಸುತ್ತದೆ ಗೆಳೆಯರೆ. ನೀರು ನಾರ್ಮಲ್ ಆಗಿ ನೀವು ಒಂದು ಬಾಟಲಲ್ಲಿ ಫ್ರೀಸರ್ನಲ್ಲಿ ಒಂದು ಬಾಟಲ್ ಫುಲ್ ಆಗಿ ತುಂಬಿಡಿ, ಆ ಫ್ರೀಸರ್ನಲ್ಲಿ ಇಟ್ಟಂತ ಫುಲ್ ಬಾಟಲ್ ಏನಾಗುತ್ತೆ, ಐಸ್ ಆದ ತಕ್ಷಣ ಆ ಬಾಟಲ್ ಒಡೆದು ಹೋಗುತ್ತೆ. ಒಡೆಯೋಕೆ ಏನು ಕಾರಣ ಅಂದರೆ, ನೀರು ನಾರ್ಮಲ್ ಆಗಿರುವಾಗ ನೀರ ನೀರು ನಾರ್ಮಲ್ ಆಗಿರುತ್ತೆ, ಒಂದೇ ಸಾಂದ್ರತೆಯಲ್ಲಿರುತ್ತೆ. ಅದೇ ನೀರೇನಾದ್ರೂ ಐಸ್ ಆದಾಗ ಅದ್ರ ಸಾಂದ್ರತೆ ಹೆಚ್ಚಾಗತ್ತೆ, ಅದು ಹಿಗ್ಗತ್ತೆ, ಕುಗ್ಗಲ್ಲ ಹಿಗ್ಗತ್ತೆ. ಆದ್ರಿಂದ ಅದು ಬಾಟಲ್ ಒಡೆದೋಗುತ್ತೆ. ಅದೇ ರೀತಿ ಪೈಪ್ಲೈನಲ್ಲಿ ಪೈಪ್ಲೈನ್ ಒಳಗಡೆ ಇರುವಂಥ ನೀರು ಹಿಗ್ಗಿದಾಗ, ಐಸ್ ಆಗಿ ಹಿಗ್ಗಿದಾಗ ಏನಾಗುತ್ತೆ, ಅಲ್ಲಿನ ಪೈಪ್ಲೈನ್ಗಳು ಒಡೆದೋಗುತ್ತೆ ಗೆಳೆಯರೆ. ಓಕೆ, ಘನೀಕರಣದ ನಂತರ ನೀರು ವಿಸ್ತಾರಗೊಳ್ಳುತ್ತೆ. ಪ್ರಶ್ನೆ ಹದಿಮೂರು, ನೊರೆ ತೆಳುವಿಕೆಯ ಪ್ರಕ್ರಿಯೆಯನ್ನು ಯಾವುದಕ್ಕೆ ಬಳಸಲಾಗುತ್ತದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ನೀರಿನ ಶುದ್ಧೀಕರಣ, option B esterification, option C ಅಂದಿ ಅದಿರಿನಿಂದ ಕಲ್ಮಶಗಳನ್ನು ತೆಗೆದುಹಾಕುವಿಕೆ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದು ಅಲ್ಲ. ನೊರೆ ತೆಳುವಿಕೆಯ ಪ್ರಕ್ರಿಯೆ ಯಾವುದಕ್ಕೆ ಬಳಸ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿಮೂರರ ಸರಿಯಾದ ಉತ್ತರ ಆಪ್ಷನ್ ಸಿ ಅದಿರಿನಿಂದ ಕಲ್ಮಶಗಳನ್ನು ತೆಗೆದುಹಾಕುವುದಕ್ಕೆ ನೊರೆ ತೆಳುವಿಕೆಯ ಪ್ರಕ್ರಿಯೆಯನ್ನು ಬಳಸ್ತಾರೆ. ಗೆಳೆಯರೆ, ಪ್ರಶ್ನೆ ಹದಿನಾಲ್ಕು, ಇವುಗಳಲ್ಲಿ ಯಾವುದನ್ನ ವುಡ್ ಸ್ಪಿರಿಟ್ ಅಂತ ಕರೀತಾರೆ? ವುಡ್ ಸ್ಪಿರಿಟ್ ಅಂತ ಯಾವುದನ್ನ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. Option A butanol, option B methanol, option C ethanol, option D isopropanol. Wood spirit ಅಂತ ಯಾವುದನ್ನ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಬಿ ಮೆಥನಾಲ್ ಗೆಳೆಯರೆ. ಮೆಥನಾಲ್ನ ವುಡ್ ಸ್ಪಿರಿಟ್ ಅಂತ ಕರೀತಾರೆ. ವುಡ್ ಸ್ಪಿರಿಟ್ಗೆ ಕನ್ನಡದಲ್ಲಿ ಏನಂತಾರೆ ಅಂದ್ರೆ ಮರದ ಚೈತನ್ಯ. ಸ್ಪಿರಿಟ್ ಅಂದ್ರೆ ಚೈತನ್ಯ, ವುಡ್ ಅಂದ್ರೆ ಮರ, ಮರದ ಚೈತನ್ಯ ಅಂತ ಕರೀತಾರೆ. ಗೆಳೆಯರೆ, ಪ್ರಶ್ನೆ ಹದಿನೈದು, ಕೆಳಗಿನ ಯಾವ ತಿನ್ನುವಗಳನ್ನು ನಿರ್ದಿಷ್ಟ ಹಂತದಲ್ಲಿ ಗೆಳೆಯರೆ, ತಿನ್ನುವಲ್ಲ, ಕಿಣ್ವಗಳನ್ನು. ಕೆಳಗಿನ ಯಾವ ಕಿಣ್ವಗಳನ್ನು ನಿರ್ದಿಷ್ಟ ಹಂತದಲ್ಲಿ ಡಿ ಎನ್ ಎ ಅನ್ನು ತುಂಡು ಮಾಡಲು ಬಳಸಲಾಗುತ್ತದೆ? Option A T R N A, option B restriction endonuclease, option C D N A polymerase, option D cellulase. ಏನ್ ಕೇಳ್ತಾ ಇದ್ದಾರೆ? ಡಿ ಎನ್ ಎಗಳನ್ನ ತುಂಡು ಮಾಡಲು ಯಾವ ರೀತಿಯ ಕಿಣ್ವಗಳನ್ನ ನಿರ್ದಿಷ್ಟವಾಗಿ ಬಳಸ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೈದರ ಸರಿಯಾದ ಉತ್ತರ ಆಪ್ಷನ್ ಬಿ ರಿಸ್ಟ್ರಿಕ್ಷನ್ ಎಂಡೋನ್ಯೂಕ್ಲಿಯಸ್ ಅನ್ನ ನಿರ್ದಿಷ್ಟ ಹಂತದಲ್ಲಿ ಡಿ ಎನ್ ಎ ಅನ್ನ ತುಂಡು ಮಾಡಲು ಬಳಸ್ತಾರೆ. ಪ್ರಶ್ನೆ ಹದಿನಾರು, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ M H sixteen M H sixty R Seahawk ಎಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪರಮಾಣು ಚಾಲಿತ ಜಲಾಂತರ್ಗಾಮಿ, ಆಪ್ಷನ್ ಬಿ ಬ್ಲ್ಯಾಕ್ ಹಾಕ್ ಹೆಲಿಕಾಪ್ಟರ್ನ ಕಡಲ ರೂಪಾಂತರ, ಆಪ್ಷನ್ ಸಿ ಉಭಯಚರ ಆಕ್ರಮಣ ಹಡಗು, Option D self attack craft. ಗೆಳೆಯರೆ, ಪರಮಾಣು ಚಾಲಿತ ಜಲಾಂತರ್ಗಾಮಿ ಅಂದ್ರೆ ಏನು ಅಂದ್ರೆ, ಒಂದ್ಸರಿ ಅದಕ್ಕೆ ಯುರೇನಿಯಂ ಅಂದ್ರೆ ಪರಮಾಣುವನ್ನ ಯೂಸ್ ಮಾಡ್ತಾರೆ. ಇಂಧನದ ರು- ಜಲಾಂತರ್ಗಾಮಿಗಳಲ್ಲಿ, ಪರಮಾಣು ಚಾಲಿತ ಜಲಾಂತರ್ಗಾಮಿಗಳಲ್ಲಿ ಇಂಧನದ ರೂಪದಲ್ಲಿ ಒಂದು ಸಾರಿ ಪರಮಾಣು ಇಂಧನವನ್ನ ಫಿಲ್ ಮಾಡಿ ಅದನ್ನ ಬಿಟ್ರೆ ಅದು ಮೂವತ್ತರಿಂದ ನಲವತ್ತು ವರ್ಷ ಯಾವುದೇ ರೀತಿಯ ಇಂಧನದ ಸಹಾಯವಿಲ್ಲದೆ ಅದು ಚಲಿಸುತ್ತೆ ಗೆಳೆಯರೆ. ಅದಕ್ಕೆ ಪರಮಾಣು ಚಾಲಿತ ಜಲಾಂತರ್ಗಾಮಿ ಅಂತ ಕರೀತಾರೆ. ಸೊ ಪ್ರಶ್ನೆ ಹದಿನಾರರ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಲ್ಯಾಕ್ ಹಾಕ್ ಹೆಲಿಕಾಪ್ಟರ್ನ ಕಡಲ ರೂಪಾಂತರ. ಯಾವುದು? M H sixty R Seahawk ಅಂದ್ರೆ ಬ್ಲ್ಯಾಕ್ ಹಾಕ್ ಹೆಲಿಕಾಪ್ಟರ್ನ ಕಡಲ ರೂಪಾಂತರ ಆಗಿದೆ. ಗೆಳೆಯರೆ, ಪ್ರಶ್ನೆ ಹದಿನೇಳು, Global waste management global waste management outlook ಎರಡ್ ಸಾವಿರದ ಇಪ್ಪತ್ನಾಲ್ಕು ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿದೆ. ಈ ಕೆಳಗಿನ ಯಾವ ಸಂಸ್ಥೆಯು ಪ್ರಕಟಿಸಿದೆ? Option A U N E P, option B U N D P, option C UNESCO, option D I M F. ಗೆಳೆಯರೆ, ವೇಸ್ಟ್ ಮ್ಯಾನೇಜ್ಮೆಂಟ್ಗೂ ಯುನೆಸ್ಕೋಗೂ I M ಎಫ್ಗೂ ಸಂಬಂಧನೇ ಇಲ್ಲ. ಸೊ ಉಳಿದಿರೋ ಎರಡು ಆಪ್ಷನ್, ಒಂದು ಯು ಎನ್ ಇ ಪಿ, ಒಂದು ಯು ಎನ್ ಡಿ ಪಿ. ಉತ್ತರವನ್ನು ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಹದಿನೇಳರ ಸರಿಯಾದ ಉತ್ತರ option A U N E P. U N E P ಅಂದ್ರೆ ಯುನೈಟೆಡ್ ನೇಷನ್ಸ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್. ಯಾವುದು? ಗ್ಲೋಬಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಔಟ್ಲುಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸುದ್ದಿಯಲ್ಲಿ ಕಂಡು ಬಂದಿದೆ. ಈ ಸುದ್ದಿಯನ್ನ ಯಾವ ಸಂಸ್ಥೆ ಪ್ರಕಟಣೆ ಮಾಡುತ್ತೆ? United Nations Environment Programme U N E P ಪ್ರಕಟಣೆಯನ್ನ ಮಾಡುತ್ತೆ. ಇದರ ಕೇಂದ್ರ ಕಚೇರಿ ಇರುವುದು ನೈರೋಬಿಯಲ್ಲಿ, ನೈರೋಬಿ ಕೀನ್ಯಾದಲ್ಲಿದೆ. ಓಕೆ ಗೆಳೆಯರೆ, ಪ್ರಶ್ನೆ ಹದಿನೆಂಟು, ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ಸರ್ಕಾರಿ ಮತ್ತು ಖಾಸಗಿ ಆಸ್ತಿಗಳೆರಡಕ್ಕೂ ಹಾನಿಯಾದರೆ ಗಲಭೆಕೋರರನ್ನು ಹೊಣೆಗಾರರನ್ನಾಗಿ ಮಾಡಲು ಮಸೂದೆಯನ್ನು ಮಂಡಿಸಲು ಯೋಜಿಸುತ್ತಿದೆ? Option A Bihar, option B Odisha, option C Uttarakhand, option D Madhya Pradesh. ಗೆಳೆಯರೆ, ಆಲ್ರೆಡಿ ಈ ಮಸೂದೆಯನ್ನ ಉತ್ತರ ಪ್ರದೇಶದಲ್ಲಿ ಜಾರಿಗೆ ತರಲಾಗಿದೆ. ಇವಾಗ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಯಾವ ಯಾವ ರಾಜ್ಯ ಯೋಚನೆ ಮಾಡ್ತಾ ಇದೆ ಈ ಯಾವುದು ಮಸೂದೆಯನ್ನ ಜಾರಿಗೆ ತರಕ್ಕೆ? ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಹದಿನೆಂಟರ ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರಾಖಂಡ್ ಗೆಳೆಯರೆ. ಉತ್ತರಾಖಂಡ್ ರಾಜ್ಯ ಸರ್ಕಾರವು ಇತ್ತೀಚೆಗೆ ಸರ್ಕಾರಿ ಮತ್ತು ಖಾಸಗಿ ಆಸ್ತಿಗಳೆರಡಕ್ಕೂ ಹಾನಿಯಾದರೆ ಗಲಭೆಕೋರರನ್ನ ಹೊಣೆಗಾರರನ್ನಾಗಿ ಮಾಡಲು ಮಸೂದೆಯನ್ನ ಮಂಡಿಸಲು ಯೋಜನೆ ಮಾಡುತ್ತಿದೆ. ಓಕೆ, ಉತ್ತರಾಖಂಡ್ ನೆನಪಲ್ಲಿ ಇಟ್ಕೊಳ್ಳಿ. ಪ್ರಶ್ನೆ ಹತ್ತೊಂಬತ್ತು, ಯಾವ ದಿನವನ್ನ ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸಲಾಗುತ್ತದೆ? ಆಪ್ಷನ್ ಎ ಇಪ್ಪತ್ತೊಂಬತ್ತನೇ ಸೆಪ್ಟೆಂಬರ್, ಆಪ್ಷನ್ ಬಿ ಹದಿನಾಲ್ಕನೇ ನವೆಂಬರ್, ಆಪ್ಷನ್ ಸಿ ಇಪ್ಪತ್ತೊಂಬತ್ತನೇ ಆಗಸ್ಟ್, ಆಪ್ಷನ್ ಡಿ ಇಪ್ಪತ್ತೊಂಬತ್ತನೇ ಜುಲೈ. ಗೆಳೆಯರ್ ಗೆಳೆಯರೆ ತಮ್ಮ ನೆನಪಿರಬೇಕು ರಾಷ್ಟ್ರೀಯ ಕ್ರೀಡಾ ದಿನ. ಪ್ರಶ್ನೆ ಹತ್ತೊಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೊಂಬತ್ತನೇ ಆಗಸ್ಟ್ ಗೆಳೆಯರೆ. ಇಪ್ಪತ್ತೊಂಬತ್ತನೇ ಆಗಸ್ಟ್ ಯಾಕೆ ಆಚರಣೆ ಮಾಡ್ತೀವಿ ನಾವು ರಾಷ್ಟ್ರೀಯ ಕ್ರೀಡಾ ದಿನ ಅಂದ್ರೆ, ಭಾರತದ ಶ್ರೇಷ್ಠ ಹಾಕಿ ಆಟಗಾರರಾಗಿದ್ದ ಮೇಜರ್ ಧ್ಯಾನ್ ಚಂದ್ ಅವರ ಸ್ಮರಣಾರ್ಥ ಸ್ಮರಣಾರ್ಥ ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತೊಂಬತ್ತರಂದು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಣೆಯನ್ನ ಮಾಡ್ತೀವಿ. ನಮ್ಮ ರಾಷ್ಟ್ರೀಯ ಕ್ರೀಡೆ ಯಾವುದು? ಹಾಕಿ ಗೆಳೆಯರೆ. ಓಕೆ, ಸೊ ಪ್ರಶ್ನೆ ಇಪ್ಪತ್ತು, ಭೀಮರಾವ್ ಅಂಬೇಡ್ಕರ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಇರುವ ಸ್ಥಳ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಫೈಜಾಬಾದ್ ಅಂದ್ರೆ ಈಗಿನ Ayodhya, option B Ghaziabad, option C Patna, option D Kanpur. Bhimrao Ramrao Ambedkar, B R Ambedkar, doctor B R Ambedkar, Bhimrao Ramrao Ambedkar ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಇರುವ ಸ್ಥಳವನ್ನು ಕೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ತರ ಸರಿಯಾದ ಉತ್ತರ ಆಪ್ಷನ್ ಎ ಫೈಜಾಬಾದ್ ಗೆಳೆಯರೆ. ಭೀಮರಾವ್ ಅಂಬೇಡ್ಕರ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಎಲ್ಲಿದೆ? ಫೈಜಾಬಾದ್ನಲ್ಲಿದೆ. ಶ್ರೀರಾಮನ ಜನ್ಮಭೂಮಿ ಫೈಜಾಬಾದಿಂದ ಅಯೋಧ್ಯೆಯನ್ನು ಮರುನಾಮಕರಣ ಮಾಡಿದ ಯೋಗಿಜಿ. ಯೋಗಿಜಿ ಅವರು ಫೈಜಾಬಾದ್ನ ಮತ್ತೆ ಅಯೋಧ್ಯೆ ಅಂತ ಮರುನಾಮಕರಣ ಮಾಡಿದ್ದಾರೆ. ಮರುನಾಮಕರಣ ಯಾಕೆ ಮಾಡಿದ್ದಾರೆ ಅಂದ್ರೆ, ಮೊದಲು ಅದರ ಹೆಸರು ಅಯೋಧ್ಯೆನೇ ಇತ್ತು. ಏನು ಮೊಘಲರ ಆಳ್ವಿಕೆ ಕಾಲದಲ್ಲಿ ಅದು ಫೈಜಾಬಾದ್ ಆಗಿತ್ತು. ಈಗ ಮತ್ತೆ ಅದನ್ನ ಅಯೋಧ್ಯೆಯಾಗಿ ಮರುನಾಮಕರಣವನ್ನು ಮಾಡಿದ್ದಾರೆ. ಅಯೋಧ್ಯೆ ಅಂದ್ರೆ ಏನು? ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆ ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.